Hi, hello, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನಾಲ್ಕನೇ ದಿನದ ಚಾಲೆಂಜು ಎದ್ದೇಳ್ತಾ ಇದ್ದೀನಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಸೇಮ್ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಆಲ್ರೆಡಿ ಸ್ವಲ್ಪ ಎಲ್ಲ ಕಡೆ ಬೆಳಕಾಗಿದೆ. ಸೊ ಪಟ ಪಟ ಅಂತ ಒಂದು ಸ್ವಲ್ಪ ಮಟ್ಟಿಗೆ ಎಲ್ಲ ಕೆಲಸ ಮುಗಿಸುವ. ಇವಾಗ ಸದ್ಯಕ್ಕೆ ಫ್ರೆಶ್ ಅಪ್ ಆಗಿ ಬರ್ತೀನಿ. ಒಂದು 5 ಮಿನಿಟ್ಸ್ ಟೈಮ್ ಕೊಡಿ, ಆಮೇಲೆ ಮತ್ತೆ ಕಂಟಿನ್ಯೂ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ಇವತ್ತಿನ ಬಾಗಿಲು ಕಸ ಗುಡಿಸಿ ನೋಡಿ ರಂಗೋಲಿ ಹಾಕಾಯಿತು. ಇದು ನಾಲ್ಕನೇ ದಿನದ ರಂಗೋಲಿ. ನಿಮಗೊಂದು ರಂಗೋಲಿದ ಐಡಿಯಾ ಸಿಕ್ತು ಅನ್ಸುತ್ತೆ. ಚಿಕ್ಕ ರಂಗೋಲಿ ಬಿಟ್ಟಿದ್ದೀನಿ ನೋಡಿ. ಇನ್ನು ಒಲೆ ಪೂಜೆನೂ ಮುಗ್ದಿದೆ. ಇನ್ನು ತಿಂಡಿ ಮಾಡೋ ಟೈಮ್. ಮೊದಲಿಗೆ ಫಸ್ಟು ನಾನು ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಹಾಲು ಕಾಯಕ್ಕಿಟ್ಟು ಕಾಫಿ ಮಾಡಬೇಕು. ಕಾಫಿಗಿಂತ ಮುಂಚೆ ನನ್ನ ಕೇರ್ನ ನಾನು ಮಾಡಬೇಕಲ್ಲ. ನೋಡಿ, ಫಸ್ಟ್ ಇವತ್ತು ಎರಡು ಹಾಲಿದೆ, ಸೊ ಕಾಯಕ್ಕೆ ಇಟ್ಬಿಡ್ತೀನಿ. ಫಸ್ಟಿಗೆ ಹಾಲು ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಮುಂಚೆ ನಾನು ಮಾರ್ನಿಂಗ್ ಎದ್ದ ತಕ್ಷಣವೇ ನಿಮಗೆಲ್ಲ ಅವತ್ತಿನ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದಿದ್ದು, ನಾನು ನೆಲ್ಲಿಕಾಯಿ ಜ್ಯೂಸ್ ಕುಡಿತೀನಿ ಬೆಳಗ್ಗೆ ಎದ್ದ ತಕ್ಷಣವೇ. ಅದರಿಂದ ಆಗುವ ಬೆನಿಫಿಟ್ ಏನು ಅಂತ ನಾನು ಫುಲ್ಲು ಈ ವಿಡಿಯೋದಲ್ಲಿ ತೋರಿಸಿದ್ರೆ ಲೆಂತಿ ಆಗುತ್ತೆ. ಸೊ ಇದನ್ನು ಯಾವ ಥರ ಮಾಡ್ತೀನಿ, ಏನಕ್ಕೋಸ್ಕರ ಕುಡಿಯೋದು, ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಎಕ್ಸ್ಟ್ರಾ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅದರಿಂದ ಯೂಸ್ ಆಗುತ್ತೆ, ಆಯಿತಾ? ನಾನು ಇವಾಗ ಅಷ್ಟು ವೀಡಿಯೋಸ್ನ ನಾನು ನಿಮ್ಗೆ ತೋರ್ಸೋಕ್ಕಾಗಲ್ಲ. ಸೊ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದು, ಅದು ಆ್ಯಕ್ಟಿವ್ ಕೂಡ ಇರ್ತೀವಿ ನಾವು, ಹಾಗೆ ಆರಾಮಾಗಿರ್ತೀವಿ, ಹಾಗೆ ಪೀಸಾಗಿರ್ತೀವಿ ಅಂತಲೇ ಹೇಳ್ಬೋದು. ಅದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಟ್ರಾ ಒಂದು ವಿಡಿಯೋ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ, ಆಯಿತಾ? ಇವಾಗ ಆ್ಯಕ್ಚುಲಿ ತಿಂಡಿ ಮಾಡಬೇಕು. ತಿಂಡಿ ದೋಸೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ದೋಸೆ ಕೂಡ ರೆಡಿ ಆಗಿದೆ. ಸ್ವಲ್ಪ ಆಚೆ ಈಚೆ ಹೋದರೆ ಆಗೋ ಕೆಲಸಗಳೆಲ್ಲ ಇದೆ. ಹಾಲು ಇನ್ನೊಂದು, ನಾವು ಅಲ್ಲಿ ನೋಡ್ತಾ ನಿಂತಾಗ ಹಾಲಲ್ಲಿ ಉಕ್ಕೇ ಬರಲ್ಲ. ನಾವು ಆಚೆ ಈಚೆ ಹೋದ ತಕ್ಷಣವೇ ಉಕ್ಕೇ ಬಿಡುತ್ತೆ ಬೇಗ. ಅಯ್ಯೋ, ಏನೇನು ಕೆಲಸ ಕೊಡುತ್ತೆ ನೋಡಿ. ಫ್ರೆಂಡ್ಸ್, ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನು 7 ಡೇಸ್ ಚಾಲೆಂಜ್ ತಗೊಂಡಾಗಿಂದ ವೀಡಿಯೋ ಮಾಡೋದ್ರ ಕಡೆ ಕಾನ್ಸಂಟ್ರೇಟ್ ಇರುತ್ತಲ್ವ, ಸೊ ಆ ಕಡೆ ಮಗಳನ್ನ ಎಬ್ಸೋದೇ ಮರ್ತೋಗಿರ್ತೀನಿ ಹೇಳಬೇಕು ಅಂತಂದರೆ. ನೋಡಿ, ಇವತ್ತು ಲೇಟ್ ಆಗಿದೆ, ಅವಳನ್ನು ಎಬ್ಸೋದೇ ಮರ್ತು ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ನೋಡ್ತಾ ಇದ್ದೀನಿ ಎಬ್ಸಿಲ್ವಲ್ಲ ಅಂತ ಅಂದ್ಬಿಟ್ಟು. ಕೆಲವೊಂದೊಂದು ಹೆಂಗಾಗತ್ತೆ ಅಂದರೆ ತರಾತುರಿಲಿ ಮಾಡ್ತಾ ಇರ್ತೀವಲ್ವ ನಾವು, ಸೊ ಕೆಲವೊಂದೊಂದನ್ನು ಮರ್ತೋಗ್ಬಿಡ್ತೀವಿ. ಅದರಲ್ಲೂ ವೀಡಿಯೋ ಮಾಡಬೇಕು ಅನ್ನೋ ಒಂದು ಗಮನದಲ್ಲಿ ಅವಳನ್ನು ಎಬ್ಸೋದೇ ಮರ್ತೋಗಿದ್ದೀನಿ. ಏನ್ಲಿ ಒಂದೊಂದು ಆ ಥರ ಆಗುತ್ತೆ ಅದಕ್ಕೆ. ಸೊ ಬೆಳಗ್ಗೆ ಟೈಮ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ವಿಡಿಯೋ ಮಾಡೋದೇ ದೊಡ್ಡ ಚಾಲೆಂಜ್ ಆಗಿಬಿಟ್ಟಿದೆ. ಏನಕ್ಕೆ ಅಂತಂದರೆ ವಿಡಿಯೋ ಮಾಡಬೇಕು ಒಂದು ಕಡೆ, ವಿಡಿಯೋ ಮಾಡ್ಕೊ ಕೂತ್ಕೊಂಡ್ರೆ ಟೈಮ್ ಜಾಸ್ತಿ ಆಗುತ್ತೆ. ಎರಡು ಕಡೆ ತುಂಬ ಆ ಕಡೆ ಈ ಕಡೆ ಎರಡೂ ಕಡೆ ಮ್ಯಾನೇಜ್ ಮಾಡಬೇಕು ಅಂತಂದಾಗ ಕಷ್ಟ ಆಗುತ್ತೆ. ಬಟ್ ಆದರೂ 7 ಡೇಸ್ ತೊಗೊಂಡಿದ್ದೀನಲ್ಲ, ಸೊ ಇವತ್ತು 4ನೇ ದಿನದು ಇನ್ನೂ 3 ಡೇಸ್ ಚಾಲೆಂಜ್ನ ಕಂಪ್ಲೀಟ್ ಅಂತೂ ಮಾಡ್ತೀನಿ, ಇನ್ನು ಕಂಪ್ಲೀಟ್ ಮಾಡಲ್ಲ. ಸೊ ಬನ್ನಿ ನೋಡುವ ಯಾವ ರೀತಿ ಕಂಪ್ಲೀಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಒಟ್ಟು ಕಂಪ್ಲೀಟ್ ಅಂತೂ ಮಾಡ್ತೀನಿ. ಈಗೇನು ಖಾಲಿ ಆಗಿದೆ ಅದು ಗೊತ್ತೇ ಆಗಿರಲ್ಲ, ಅವಾಗ ಅವಾಗ ನೋಡ್ಕೊಳ್ಬೇಕು. ಸೊ ಪಲ್ಯ ಮಾಡಬೇಕಾದ್ರೆ ಸಾಸಿವೆ ಖಾಲಿಯಾಗಿದೆ ಅಂತ ಗೊತ್ತಾಗಿ ಹಾಕ್ಕೊಳ್ತಾ ಇದ್ದೀನಿ.
ಸೈಡಲ್ಲಿ ಇದು ಸೋರೆಕಾಯಿ ಅಂತ ಹೇಳ್ತೀವಿ, ಅದು ಕಾಯಿ ಪಲ್ಯ ಮತ್ತು ದೋಸೆ ಮಾಡಬೇಕು ಅಂತ ಹೇಳಿ ಪಲ್ಯಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಲೇಟಾಗುತ್ತೆ, ಬೇಗ ಬೇಗ ಹೆಚ್ಚಬೇಕು ಅಂತ.
ಸೊ ನೋಡಿ, ಸೋರೆಕಾಯಿ ಪಲ್ಯಕ್ಕೆ ಇಷ್ಟು ಬೇಕಾಗಿರೋದು. ಇದ್ರದ್ದು ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ ನಾನು, ಅದನ್ನು ನೋಡಿ. ಹಾಗೆ ನಮ್ಮ ಸೋರೆಕಾಯಿಂದ ಏನು ಬೆನಿಫಿಟ್ಸ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಸೋರೆಕಾಯಿ ಒಂದು ಲಘು ತರಕಾರಿಯಾಗಿದ್ದು ಹೆಚ್ಚಿನ ನೀರಿನಂಶ, ನಾರಿನಾಂಶ ಮತ್ತು ಪೋಷಕಾಂಶಗಳಿಂದ ಕೂಡಿದೆ. ಇದು ದೇಹವನ್ನು ತಂಪಾಗಿಡುತ್ತದೆ, ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ತೂಕ ನಷ್ಟ ಹೆಂಗೆ ಅಂದರೆ ಕ್ಯಾಲೋರಿ ಮತ್ತು ಹೆಚ್ಚಿನ ನಾರಿನಾಂಶ ಇರೋದ್ರಿಂದ ತೂಕ ನಷ್ಟಕ್ಕೆ ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೃದಯದ ಆರೋಗ್ಯವು ಕಾಪಾಡುತ್ತದೆ, ಚರ್ಮ ಮತ್ತು ಕೂದಲಿಗೆ ಒಳ್ಳೆಯದು. ಇದು ಮೂತ್ರಪಿಂಡದ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ತುಂಬ ರುಚಿಯಾಗಿ ಸಿಹಿಯಾಗಿರುವುದನ್ನು ಮಾತ್ರ ತಿನ್ನಿ, ಕಹಿ ಬಂದಿರೋದನ್ನು ತಿನ್ನಬೇಡಿ.
ಖಂಡಿತ ನಾನು ಅಂದ್ಕೊಂಡಿರೋದು, ನಾನು ತಿಳಿಸುವಂಥ ಪ್ರತಿಯೊಂದೊಂದು ರೆಸಿಪಿದು ನಿಮಗೆ ಯಾವ ಥರ ಏನು ಯಾವ ಥರ ಪ್ರಯೋಜನ ಇದೆ, ಯಾವ ಥರ ಪ್ರಯೋಜನ ಇಲ್ಲ ಅಂತ ಅನ್ನೋದು ಖಂಡಿತ ಇನ್ಫಾರ್ಮೇಷನ್ ಸಿಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ಫಾರ್ಮೇಷನ್ ಖಂಡಿತ ಸಿಗ್ತಾ ಇದ್ದರೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ನಿಮ್ಮ ಪ್ರೀತಿಯ ಕನ್ನಡತಿ ರೋಹಿಣಿಗೆ ಅಂತ ಹೇಳ್ತಾ ಇದ್ದೀನಿ. ನಂಬಿಕೆ ಅಂದರೆ ಸೂರ್ಯನಾಗಿರಬೇಕು, ಸಂಜೆ ಮುಳುಗಿದ್ರೂ ಬೆಳಗ್ಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ಆ ಥರ ನಂಬಿಕೆ ಇದ್ದರೆ ಮಾತ್ರನೇ ನಾವು ಒಬ್ರನ್ನ ನಮ್ಮ ಲೈಫ್ನಲ್ಲಿ ಅಡ್ಯಾಪ್ಟ್ ಮಾಡ್ಕೊಳಕ್ಕೆ ಸಾಧ್ಯ. ನಂಬಿಕೆನೇ ಇಲ್ಲ ಅಂತಂದರೆ ಎಷ್ಟು ಜನ ಫ್ರೆಂಡ್ಸ್ ಇದ್ದು ಏನಿದ್ರೂ ಪ್ರಯೋಜನ ಇರಲ್ಲ. ಬಟ್ ನಂಬಿಕೆ ಅನ್ನೋದು ಸೂರ್ಯನ ಥರನೇ ಇರಬೇಕು. ಏನಂತೀರಾ ಇದಕ್ಕೆ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡ್ಕೊಳ್ತಾ ನಮ್ಮ ಹೆಲ್ತ್ ಕೂಡ ನೋಡ್ಕೊಳ್ಬೇಕಲ್ವ. ಸ್ವಲ್ಪ ಜೀರಾ ವಾಟರ್ ಕುಡೀರಿ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಅಂದರೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ನಲ್ಲಿಕಾಯಿ ಜ್ಯೂಸ್ ಒಂದಿನ ಕುಡಿದ್ರೆ ಜೀರಾ ವಾಟರ್ ಒಂದಿನ ಕುಡಿತೀನಿ. ಸೊ ನಿಮಗೆ ನಲ್ಲಿಕಾಯಿ ಜ್ಯೂಸ್ದು ರೆಸಿಪಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ಮಿಸ್ ಮಾಡ್ದಲೆ ನೋಡಿ. ನಿಮಗೆ ಹೆಲ್ತ್ ಬೆನಿಫಿಟ್ಸು ತುಂಬ ಇರುತ್ತೆ ಅದರಿಂದ.
ನೋಡಿ, ಇಷ್ಟೋ ತನಕ ಎಲ್ಲ ಕೆಲಸ ಮುಗಿಸಿ ಎಲ್ಲ ಕಡೆ ಕ್ಲೀನ್ ಮಾಡಿರ್ತೀನಿ. ಇವತ್ತೊಂದು ಹ್ಯಾಡೆಡ್ ಇದೆ. ಆ್ಯಕ್ಚುಲಿ ಕಿಚನ್ ಡೀಪ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾಳೆ ಇಲ್ಲ ನಾಡಿದ್ದು ಹಬ್ಬ ಇರೋದ್ರಿಂದ. ಸೊ ಅದು ಕೂಡ ಕಿಚನ್ ಡೀಪ್ ಕ್ಲೀನ್ ಮುಗಿಸಿ ಇವತ್ತು ವಿಡಿಯೋ ಕ್ಲೋಸ್ ಮಾಡ್ತೀನಿ. Because ಬೇಗ ಬೇಗ ತಿಂಡಿ ಮಾಡಿಕೊಟ್ಟು ಆಲ್ರೆಡಿ ನೋಡಿ ಟೈಮ್ ಹೆಂಗೆ ಓಡ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಓಡುತ್ತೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ತರಾತುರಿಲಿ. ಇನ್ನು ಹೋಗಿದ್ದಾರೆ, ಸ್ನಾನ ಮುಗಿಸ್ಕೊಂಡು ಅಷ್ಟರಲ್ಲಿ ಟಿಫನ್ ರೆಡಿ ಆಗಿರಬೇಕು ನನಗೆ, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಇವಾಗ ಫಸ್ಟು ಒಂದು ಲೋಟ ಕಾಫಿ ಕುಡಿಯುವ, ಟೆನ್ಷನ್ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಬ್ವಿಯಸ್ಸಾಗಿ ಕಾಫಿ ಅಭ್ಯಾಸ ಇದ್ದರೆ ಕುಡೀರಿ, ಕಾಫಿ ಅಭ್ಯಾಸ ಇಲ್ಲ ಸರಿ ಸ್ಟಾರ್ಟ್ ಆಯಿತು ಅಂದರೆ ನನಗಂತೂ ಒಂದ್ಸರಿ ಕಾಫಿಯ ಹ್ಯಾಬಿಟ್ ಬಂದಿದೆ, ಬಂದಿರೋದಂತೂ ಹೋಗ್ತಾನೆ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಕಾಫಿ ಕುಡಿದ್ರೆ ಸ್ವಲ್ಪ ಬುದ್ಧಿನೂ ಚುರುಕಾಗತ್ತೆ, ನಮ್ಮ ಬ್ರೈನು ಓಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದರಲ್ಲಿ ಕೆಫೀನಿನ ಅಂಶ ಇರೋದ್ರಿಂದ ಸೊ ಕಾಫಿ ಕುಡಿಯೋದು ಒಳ್ಳೆಯದೇ. ನಿಮಗೆ ಅಭ್ಯಾಸ ಇಲ್ಲ ಅಂತಂದರೆ ಏನು ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ಏನು ಅಂತ ಮಾಡ್ಕೊಳ್ಳೇಬೇಕು, ಕುಡಿಲೇಬೇಕು ಅಂತ ಇಲ್ಲ. ಅದರಲ್ಲಿ ಯಾವ್ದಾರ ಬುದ್ಧಿ ಚುರುಕಾಗಂತ ಕುಡಿಲಿ, ಬಟ್ ಕಾಫಿ ಕುಡಿದ್ರಂತೂ ಸಿಕ್ಕಾಪಟ್ಟೆ ಸೂಪರಾಗಿ ಓಡುತ್ತೆ. ನಾನು ಅವತ್ತಿಂದ ವೀಡಿಯೋನ ಪಟಪಟ ಅಂತ ಕಾಫಿ ಎಲ್ಲ ಕುಡ್ಬಿಡ್ತಿದ್ದೆ, ಪಟಪಟ ಅಂತ ಮಾಡಿಬಿಡ್ತಿದ್ದೆ, ವಿಡಿಯೋ ತೋರ್ಸೋಕ್ಕಾಯ್ತಿರ್ಲಿಲ್ಲ. ಸೊ ಇವತ್ತು ಕುಡಿಯೋ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. So have a friends coffee ನನ್ನ ಫೇವ್ರೆಟ್. ಆ್ಯಕ್ಚುಲಿ ಹೇಳಬೇಕು ಕಾಫಿ ಅಂತೂ ನನ್ನ ಫೇವ್ರೆಟ್ಟು.
ಕಾಫಿ ಎನ್ನುವುದು ಒಂದು ಗಿಡದ ಹುರಿದ ಬೀಜಗಳಿಂದ ತಯಾರಿಸಲಾದ ಜನಪ್ರಿಯ ಪಾನೀಯಗಳಾಗಿದ್ದು, ಇದು ಬಿಸಿ ಅಥವಾ ತಣ್ಣನೆ ಕುಡಿಯುತ್ತಾರೆ. ಇದರಲ್ಲಿ ಕೆಫೀನ್ನಿಂದ ಉತ್ತೇಜಕ ಪರಿಣಾಮ ನೀಡುತ್ತದೆ. ಭಾರತದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಅರೇಬಿಕಾ ಮತ್ತು ರೋಬಸ್ಟಾ ಪ್ರಭೇದಗಳನ್ನು ಬೆಳೆಯುತ್ತಾರೆ. ಇದನ್ನು ಕರ್ನಾಟಕದ ಮಲೆನಾಡಿನ ಪ್ರದೇಶಗಳಂತಹ ಎತ್ತರದ ಮಳೆ ಬೀಳುವ ಪ್ರದೇಶಗಳಲ್ಲಿ ಬೆಳೆಯುತ್ತಾರೆ. ಇದನ್ನು ಹುರಿಯುವ ಮೂಲಕ ಪುಡಿ ಮಾಡಿ ವಿವಿಧ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಇದು ವಿಶ್ವದ ಅತ್ಯಂತ ಜನಪ್ರಿಯ ಪಾನೀಯಗಳಲ್ಲಿ ಒಂದಾಗಿದೆ.
ಇನ್ನೊಂದು ಇನ್ಫಾರ್ಮೇಷನ್ ಫ್ರೆಂಡ್ಸ್, ನಿಮಗೆ ತವಾದಲ್ಲಿ ತುಂಬ ದಿನ ಆಗಿರುತ್ತೆ ದೋಸೆ ಮಾಡಿರಲ್ಲ ಅಥವಾ ತವಾದು ಪ್ರಾಬ್ಲಮ್ ಆಗಿರುತ್ತೆ, ದೋಸೆ ಬರ್ತಾರಲ್ಲ ಅಂಥವ್ರು ಮಾಡಬೇಕಾಗಿರೋದು ಏನು ಅಂತಂದರೆ, ಈರುಳ್ಳಿ ಇರುತ್ತಲ್ವ, ಈರುಳ್ಳಿ ಕಟ್ ಮಾಡ್ಕೊಂಡು ಈರುಳ್ಳಿನ ಚೆನ್ನಾಗಿ ಉಜ್ಜಬೇಕು ತವಾಕ್ಕೆ. ಆಮೇಲೆ ಮತ್ತೆ ಇದನ್ನು ಬಿಸಿ ಮಾಡ್ಕೊಳ್ಬೇಕು.
ಅದನ್ನು ಬಿಸಿ ಮಾಡಿಕೊಂಡು ಎಣ್ಣೆ ಜೊತೆಗೆ ಮತ್ತೆ ವಾಪಸ್ ಮತ್ತೆ ಉಜ್ಜಿದ್ರೆ ದೋಸೆ ಏನು ಬರಲ್ಲ ಅಂತ ಅಂದ್ಕೊಂಡಿರ್ತೀರಲ್ವ ನೀವು, ಅದು ನೀಟಾಗಿ ಬರುತ್ತೆ. ಆವಾಗ ನಿಮಗೂ ಕೂಡ ಖುಷಿ ಆಗುತ್ತೆ. ದೋಸೆ ಇವಾಗ ಮಾರ್ನಿಂಗ್ ಟೈಮು ಮಾರ್ನಿಂಗ್ ಸಿಕ್ನೆಸ್ ಅಂತಲೇ ಹೇಳ್ಬೋದು. ಮಕ್ಕಳು ಹೊರಡೋ ತರಾತುರಿಲಿ ನಮಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಡಿಬಿಡಿ ಇರುತ್ತೆ. ಅಂಥ ಟೈಮಲ್ಲಿ ದೋಸೆ ಬರಲ್ಲ ಅಂದಾಗ ನೀವು ಟಕ್ ಅಂತ ಮಾಡಬೇಕಾಗಿರುವಂತಹ ನಿಮಗೆ ಹೆಲ್ಪ್ಫುಲ್ ಆಗೋಂಥದ್ದು ಇದು ಅಂತಲೇ ಹೇಳ್ತೀನಿ. ನೋಡಿ, ನಾನು ಕಾಯಕ್ಕಿಟ್ಟಿದ್ದೀನಿ ಮತ್ತೆ ಆಲ್ರೆಡಿ. ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಜೊತೆಗೆ ಮತ್ತೆ ವಾಪಸ್ ಉಜ್ತಾ ಇದ್ದೀನಿ. ಇಷ್ಟು ಮಾಡಿದ್ರೆ ದೋಸೆ ಆಟೋಮೆಟಿಕ್ಲಿ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಬರುತ್ತೆ. ಸೊ ಇಷ್ಟು ಮಾಡಿ ಆಯಿತಾ. ಯಾರಿಗೆಲ್ಲ ಗೊತ್ತಿರಲ್ಲ ಅವ್ರಿಗೆ ಓಕೆ, ಗೊತ್ತಿರೋರಿಗೆ ಗೊತ್ತಿರುತ್ತೆ ಆರಾಮ್ಸೆ, ಗೊತ್ತಿಲ್ಲದೆ ಇದ್ದವರು ತಿಳ್ಕೊಳ್ಳಿ ಅಷ್ಟೇ. ನಮಗೆ ಗೊತ್ತಿರೋಂತಹ ಕೆಲವೊಂದೊಂದು ಕುಕ್ಕಿಂಗ್ ಟಿಪ್ಸ್ಗಳನ್ನ ಖಂಡಿತವಾಗ್ಲೂ ಕೊಡಬೇಕು. ಏನಕ್ಕೆ ಅಂತಂದರೆ ಕೆಲವೊಬ್ಬೊಬ್ಬರಿಗೆ ತುಂಬ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ತವಾನೇ ಚೇಂಜ್ ಮಾಡಿಬಿಡ್ತಾರೆ. ಆಮೇಲೆ ತವಾ ಸುಮ್ಮನೆ ಒಂದೊಂದು ಎರಡೆರಡು ಮೂರು ಮೂರು ಹೆಚ್ಕೊಳ್ತಾನೆ ಹೋಗುತ್ತೆ. ಸೊ ಅದಕ್ಕಿಂತ ಸೂಪರ್ ಬೆನಿಫಿಟ್. ಆಮೇಲೆ ಅದನ್ನು ಅಷ್ಟಾದಮೇಲೆ ಸ್ವಲ್ಪ ಹೊತ್ತು ಆಫ್ ಮಾಡಿ ಮತ್ತೆ ತಣ್ಣಗೆ ಮಾಡಿ ಮತ್ತೆ ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಸೊ ಇದು ಇವತ್ತಿನ ನಾನಂತೂ ಕಾಫಿ ಕುಡಿತಾನೆ ಇದ್ದೀನಿ ನೋಡಿ. ಟೈಮ್ ಹಾಗೆ ಫ್ರೀ ಸಿಗಲ್ಲ, ಅದೇ ಪ್ರಾಬ್ಲಮ್ ಆಗೋದು. ಇವಾಗ ಫಸ್ಟ್ ಅವಳಿಗೆ ದೋಸೆ ಹಾಕ್ಕೊಟ್ಬಿಡುವ. ಇನ್ನು ನಾನು ಹೇಳಿದಂತಹ ಟಿಪ್ಸ್ನ ಫಾಲೋ ಮಾಡಿದ್ರೆ ನೋಡಿ, ದೋಸೆ ಯಾವುದೇ ರೀತಿ ಆತಂಕ ಇಲ್ದಲೆ ನೀಟಾಗಿ ಬರುತ್ತೆ, ರೌಂಡಾಗಿ ನೀಟಾಗಿ ಬರುತ್ತೆ. ಈ ಥರ ಟಿಪ್ಸ್ನ ಫಾಲೋ ಮಾಡಿ. ನೋಡಿ ಫ್ರೆಂಡ್ಸ್, ಇನ್ನು ಬಾಕ್ಸ್ ಪ್ಯಾಕಿಂಗ್ ಆಗಿದೆ, ಹಾಗೆ ವಾಟರ್ ಬಾಟ್ಲು ಕೂಡ ಫಿಲ್ ಆಗಿದೆ. ನಾನು ಕೂಡ ಮಕ್ಕಳ ಜೊತೆನೇ ಕೂತ್ಕೊಂಡು ಟಿಫನ್ ತಿಂತೀನಿ.
ಹೊರಟ್ಬಿಟ್ಟು ಏಪ್ರಾನ್ ಬಿಟ್ಬಿಟ್ಟು ಬಂದರು. ಇನ್ನು ಮುಗೀತು ಕತೆ, ಆಲ್ರೆಡಿ ಲೇಟ್ ಆಯಿತು ಇವತ್ತು ವ್ಯಾನ್ಗೆ.
ನೋಡಿ ನೋಡಿ, ವ್ಯಾನ್ ಬಂದು ನಿಂತಿರುತ್ತೆ, ಹೆಂಗೆ ಓಡ್ತಾಳೆ ಅಂತ. ಎಷ್ಟೇ ಬೇಗ ಎದ್ದು ಎಷ್ಟೇ ರೆಡಿ ಮಾಡಿದ್ರು ಅವಳು ಹೋಗೋದು, ವ್ಯಾನ್ ಬಂದು ನಿಂತ ಮೇಲೆ ಓಡೋಗೋದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಏನು ರೆಡಿ ಮಾಡಿದ್ರು ಹಂಗೆ. ಪಲ್ಯ ತಂದ್ಕೊಡ್ಲಾ?
Full kitchen cleaning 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 ನೋಡಿ ಹೆಂಗಿಟ್ಟಿದ್ದೀನಿ ಇವತ್ತು ಕಿಚನ್ ಕ್ಲೀನ್ ಮಾಡಬೇಕು ಅಂತ.
ಫ್ರೆಂಡ್ಸ್ ನೋಡಿ, ನಾನು ಡೀಪ್ ಕಿಚನ್ ಕ್ಲೀನ್ ಮಾಡಿ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿ. ಇನ್ನು ನನಗೂ ಲೇಟ್ ಆಗುತ್ತೆ, ಆಫೀಸ್ಗೆ ಹೊರಡಬೇಕು. ಸೊ ಹಾಗಾಗಿ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye bye, take care all. ಮತ್ತೆ ಸಿಗೋಣ.